ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.
ಜೈ
D boss, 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 D boss, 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 D boss, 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 D boss.
Challenging star ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ. ನಿಮ್ದು ಥಿಯೇಟರ್ನ ಯಾವಾಗಿಂದ ಸೊ ಇಂಪ್ರೂವ್ಮೆಂಟ್ ಮಾಡಿದ್ರ? ಯಾವಾಗ ಇಂಪ್ರೂವ್ಮೆಂಟ್ ಮಾಡಿದ್ರ?
ಸರ್, ಮೂ ರೆಡಿಯಾಗಿ ಮೂರು ತಿಂಗಳಾಯಿತು ಥಿಯೇಟ್ರು.
ಓಕೆ
ಗೋಸ್ಟು ಮತ್ತು ಇವಾಗ Kaatera ಹೌಸ್ಫುಲ್, ಸಖತ್ ಹೌಸ್ಫುಲ್ ಆಗ್ತಾಯಿದೆ.
ಓಕೆ
ಅಂದರೆ ಸಖತ್ ಇದಕ್ಕೂ ಇದಿದೆ ಸರ್, ಜನ ಸಂಭ್ರಮ ಜಾಸ್ತಿ ಇದೆ.
ಓಕೆ ಥಿಯೇಟ್ರು ರೆಡಿ ಆದಾಗಿಂದ ಯಾವ ಯಾವ ಮೂವಿ ಹಾಕಿದ್ರ?
ಹಾಂ ಹಾಂ ಸರ್, ಕನ್ನಡ ಅಂದರೆ ಗೋಸ್ಟು ಮತ್ತು Kaatera ಮತ್ತು ಇನ್ನೊಂದು ಹಲ್ವಾರು ತೆಲುಗು ತಮಿಳಲ್ಲಿ ಹಾಕಿದ್ವಿ, ಸಖತ್ ಕಲೆಕ್ಷನ್ ಬಂದಿತ್ತು.
ಓಕೆ
Kaatera ಹೆವಿ ಕಲೆಕ್ಷನ್ ಇದೆ. ಕನ್ನಡ ಮಾತ್ರ ನಮ್ಮಲ್ಲಿ ಕನ್ನಡ ಸರೌಂಡಿಂಗೇ ಇದು ಹೆವಿ ಮಾತ್ರ ಬರುತ್ತೆ ಸರ್, ಕನ್ನಡ ಪಿಕ್ಚರ್ ಹಾಕಿದ್ರೆ.
ಅಣ್ಣ, ಥಿಯೇಟರ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲಾನು ಇಲ್ಲಿಗೆ ಬರ್ತಿದ್ದಾರೆ ಈಗ ಕಾಮಾಖ್ಯ ಥಿಯೇಟರ್ಗೆ.
ಹಾಂ, ಇಲ್ಲ, ಕಲೆಕ್ಷನ್ ಸೂಪರ್ ಆಗಿದೆ ಸರ್, ಏನು ಮೋಸ ಏನಿಲ್ಲ, ಕಲೆಕ್ಷನ್ ಸೂಪರಾಗಿ ಬರ್ತಾಯಿದೆ ಸರ್.
ಹೆಂಗಿದೆ ಕಲೆಕ್ಷನ್?
ಹಾಕಿ ಮೂರು ದಿವಸ ರಿಲೀಸ್ ಆಗಿದೆ Kaatera, ಫುಲ್ ಚಿಂದಿ ಚಿತ್ರಾನ್ನ ಸರ್.
ಓಕೆ
ಮೂರು ದಿವಸ ಹೌಸ್ಫುಲ್ ಇದೆಯಾ, ಹೇಗಿದೆ?
ಇಲ್ಲ, ಮೂರು ದಿವಸನೂ ಹೌಸ್ಫುಲ್ ಇದೆ ಸರ್.
ಸೊ ಇವಾಗ Kaatera ಮೂವಿಲಿ ಸೊ ಇವಾಗ ನಿಮ್ ಟಿಕೆಟ್ ಜನಗಳನ್ನ ಅವಾಯ್ಡ್ ಮಾಡಕ್ ಆಗ್ತಾ ಐತಾ, ಆಗ್ತಾ ಇಲ್ವಾ?
ಹಾಂ, ಆಗ ಆಗ್ತಾಯಿಲ್ಲ ಸರ್, ಒಳಗೆ ಬಿಡೋಕ್ಕಾಗಲ್ಲ, ತಿರ್ಗಾ ಒಳಗಡೆ ಇರೋ ಜನನ ಆಚೆಗಡೆ ಕಳ್ಸೋಕ್ಕಾಗಲ್ಲ, ಏನಿಲ್ಲ, ಸ್ವಲ್ಪ ರಿಸ್ಕ್ ಇದೆ ಸರ್.
ಆಗ್ತಾ ಇಲ್ಲ. ಓಕೆ, ಸ್ವಲ್ಪ ತುಂಬಾ ರಿಸ್ಕ್ ಇದೆ ಅಂತ
ಹಾಂ,
ನಾಲ್ಕೇ ಶೋ ಮಾಡಿದೀರಾ ಅಥವಾ ಬೇರೆ?
ಹೇಳ್ತೀರಾ.
ಇಲ್ಲ ಸರ್, ಐದು ಶೋ ಮಾಡಿದ್ದೀವಿ ಸರ್ ನಾವು, ನಾಲ್ಕು ಶೋ ಇಲ್ಲ, ಐದು ಶೋ ಮಾಡಿದ್ದೀವಿ.
ಐಶೋನು ಫುಲ್ ಹೌಸ್ಫುಲ್ಲು.
ಹಾಂ ಸರ್.
Okay
ಯಾವ ತರ ಆಡಿಯನ್ಸ್ ಬರ್ತಾ ಇದಾರೆ ಅಂದ್ರೆ ಫ್ಯಾಮಿಲಿ?
ಸರ್, ನಮ್ಮಲ್ಲಿ ಬಂದ್ಬಿಟ್ಟು ಕ್ಲಾಸ್ ಜನನೂ ಬರ್ತಾರೆ, ಮಾಸ್ ಜನನೂ ಬರ್ತಾರೆ. ಅಂದರೆ ಕ್ಲಾಸ್ ಜನ ಹೆವಿ ಬರ್ತಾರೆ ಸರ್. ಮಂಡೇ ಮೇಲೆ ಕ್ಲಾಸ್ ಜನ ಹೆವಿ ಬರ್ತಾರೆ, ಫ್ಯಾಮಿಲಿ ಅವರೆಲ್ಲ ಜಾಸ್ತಿ ಬರ್ತಾರೆ.
ಓಕೆ ಸೊ ನಿಮ್ಗೆ ರೆಸ್ಟ್ ಅನ್ನೋದೇ ಸಿಗ್ತಾ ಇಲ್ಲ.
ಸಿಗ್ತಾಯಿಲ್ಲ ಸರ್.
ಓಕೆ, ಸೊ ನೀವು ಇವಾಗ
ಈಗ ಥಿಯೇಟರ್ ನಿಮ್ದು ಚೆನ್ನಾಗಿರೋದಕ್ಕೆ ಇಲ್ಲಿಗೆ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಹಾಂ, ಇಲ್ಲ ಸರ್, ನಮ್ಗೆ ಖುಷಿ ಇದೆ.
ನಿಮ್ಗೆ ಹೆಂಗಿದೆ?
ನಮ್ಮ ಥಿಯೇಟ್ರ್ ರೆಡಿ ಆದಮೇಲೆ ಜನ ಎಲ್ಲ ಒಂದು ಇನ್ಕ್ರೇಜ್ ಅಂತ ತೊಗೊಂಡಿದ್ದಾರೆ. ನಮ್ಮ ಸರೌಂಡಿಂಗಲ್ಲಿ ಥಿಯೇಟ್ರ್ ಚೆನ್ನಾಗಿದೆ, ಕಾಮಾಖ್ಯ ಅನ್ನೋದಂತ ಚೆನ್ನಾಗಿದೆ ಅಂದ್ಬಿಟ್ಟು ಥಿಯೇಟ್ರ್ ಎಲ್ಲ ನೋಡೋಕ್ಕೂ ಬರ್ತಾರೆ. ಬಟ್ ಜನ ಕಲೆಕ್ಷನು ಚೆನ್ನಾಗಿ ಆಗ್ತಾದೆ ಸರ್.
ತ್ರೀ ಡೇಸ್ ಅಲ್ಲಿ ಜಾಸ್ತಿ ಜನ ಯಾವ ಡೇಲ್ ಬಂದಿದ್ದಾರೆ?
ಇವಾಗ ಮಾಮೂಲಿ ರಿಲೀಸ್ ದಿವಸನೂ ಬಂದಿದ್ರು, ತ್ರೀ ಡೇಸು ಫುಲ್ ಹೌಸ್ಫುಲ್ಲೇ ಸರ್.
ಸರಿನಾ? ಓಕೆ, ಆಯ್ತು ಬಸ್.
ಓಕೆ, ಹಿಂಗೆ ತೋರಿಸ್ಬಿಡಿ.
ಓಕೆ
ಜೈ ಡಿ ಬಾಸ್.
ಯಾರು ಮಾತಾಡ್ತೀರಾ? ಮಾತಾಡ್ತೀರಾ? ಫಿಲಮ್ ನೋಡಿದ್ರೆ ಎರಡು ಟೈಮ್ ನೋಡಿರೋರು
ಮಾತಾಡ್ದೆ ಮಾತಾಡ್ತಾರೆ
ಬನ್ನಿ, ಇವ್ರದ್ದೊಂದು ಹಾಕೊಳ್ಳಿ.
ಕೊಡಿ,
ಈ ಕಡೆ ಸೆಂಟರ್ ಬನ್ನಿ.
ಬಾಸ್, ಒಳಗಡೆ ತೋರಿಸ್ಬೇಕು.
ಒಳಗಡೆ
ಎಂಡಿಂಗ್ ಅಲ್ಲಿ
ಯಾರಾದ್ರೂ ಒಬ್ರು
Boss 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 ಮಂಡ್ಯಗೆ ಗೊತ್ತು,
ಡಿ ಬಾಸ್ ಗತ್ತು,
ಮಂಡ್ಯಗೆ ಗೊತ್ತು, ಮಂಡ್ಯಗೆ ಗೊತ್ತು. Boss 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 boss.
Boss boss.
ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.
Boss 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 boss. ಜೈ ಡಿ ಬಾಸ್, ಜೈ ಡಿ ಬಾಸ್. ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.
ಜೈ D boss.
D boss.
Pass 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 pass.
D boss. D boss. D boss.
Challenging star ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಪಡೆ ದಾಸನ್ಗೆ, ಪಡೆ ದಾಸನ್ಗೆ, ಅಚ್ಚುಗೆ.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.
ಜೈ D boss.
D boss.
Pass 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 pass.
D boss. D boss. D boss.
Challenging star ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಪಡೆ ದಾಸನ್ಗೆ, ಪಡೆ ದಾಸನ್ಗೆ, ಅಚ್ಚುಗೆ.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.
ಜೈ D boss.
D boss.
Pass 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 pass.
D boss. D boss. D boss.
Challenging star ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಪಡೆ ದಾಸನ್ಗೆ, ಪಡೆ ದಾಸನ್ಗೆ, ಅಚ್ಚುಗೆ.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
ನಮ್ಮ ಬಾಸು ಯಾರು?
Challenging star.
Challenging star.
ನಮ್ಗೆಲ್ಲ ದೇವ್ರು.
Challenging star.
ನಮ್ಗೆಲ್ಲ ದೇವ್ರು.